ಯಾಕಲ್ಲ ಸುಮ್ಮನೆ ಏನಾತ? ಹಾಂ, ಏನಾರ ಹೇಳಿದ್ರೆ ಗೊತ್ತಾಕತ್ತವ, ನೀನು ಹಿಂಗೆ ಕುತ್ಕಂದ್ರೆ ಹೆಂಗೆ ಗೊತ್ತಾಗ್ಬೇಕು? ಹೆಂಗೆ ಹೇಳಲ್ಲ ಅಲ್ತಕ, ನಂದ ಕಣ್ಣ ನಂದ ಬ ಬಟ್ ನನ್ನ ಕಣ್ಣಾಗ ಚುಚ್ಚಿಗೆಂದ್ರೆ ಯಾರಿಗಂತ ಹೇಳೋದು? ಏನು ಮಾಡ್ಬೇಕು ನೋಡು. ನಾನೇ ಇನ್ನ ಮಾಡಿ ನನ್ನ ಮಗಳು ಚಲೋ ಮಂತನ ಸೇರಿದ್ಲು, ಚಿಂತೆ ತಪ್ಪಿಬಿಡು ಅಂತ ಮಾಡಿದ್ದೆ. ಆದ್ರೆ ಆಕೆಗೆ ಇಷ್ಟು ಸೊಕ್ಕು ಬರ್ತದೆ ಅಂತ ಗೊತ್ತಿದ್ದಿಲ್ವಾ ಲಲಿತಕ್ಕ ನನಗೆ. ಅಯ್ಯ ಹೋಗ್ಲಿ ಬಿಡ್ಲೆ, ಅದನ್ನೇನು ದೊಡ್ಡದು ಮಾಡ್ತಿದ್ದಿ? ಏನು ಯಾರ ಅನ್ನಿಗ್ರ ಅಂದಾರೇನ? ಮತ್ತು ಮಗಳವ, ಮಕ್ಕಳು ತಪ್ಪು ಮಾಡಿದ್ರೆ ತಾಯಿಗಳ ಕ್ಷಮಿಸ್ಬೇಕು. ನಾವ ಈ ನಮ್ನಿ ಪಟ್ಟಿಗೆ ಚಿಂಗ್ ಕುತ್ಕೊಂಡ್ರೆ ಹೆಂಗೆ? ಹಂಗಲ್ಲ ಶರಕ್ಕದ, ಯಾರ ಮಂದಿ ಅಂದಿದ್ರ ಹೋಗ್ಲಿ ಬಿಡು ಅತ್ಲಾಗ ಮುಕ್ಳಿ ಹಿಂದಿನ ಗಾಳಿ ಏನ ಅನ್ಕಂತಾರ, ನಾನು ಮಾಡಿದ್ದೆ ಹಂಗೈತೆ ಅಂತ ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ. ಈಗ ನನ್ನ ಮಗಳು ತೀರಾ ಈಕಿಗೇನು ಗೊತ್ತಿರಕ್ಕಿಲ್ಲ ತವ್ರ ಮನೆ ಪರಿಸ್ಥಿತಿ ಹೆಂಗೈತಿ ಏನು ಅನ್ನೋದು ಗೊತ್ತಿದ್ದು ಹಿಂಗೆ ಮಾತಾಡ್ಬಿಟ್ಲಲ್ಲ, ನನಗೆ ಭಾಳ ನೋವಾತವ ಮನಸ್ಸಿಗೆ. ಅಲ್ಲಲ್ಲೇ ಸುಮ್ಮನೆ, ನಾ ಹಂಗೆ ಮಾಡಿದೆ ಆಕೆ ಹಿಂಗೆ ಅಂದ್ಲ, ನಾ ಹಂಗೆ ಮಾಡಿದೆ ಈಕೆ ಹಿಂಗೆ ಅಂದ್ಲ ಅನ್ನೋದ ಮಾಡ್ತೀವಿ. ಏನಾತಂತಂದು ಹೇಳುವಲ್ಲವ, ಹೋಲ್ ಬಿಡು, ನಿನ್ಗೆ ಯಾಕೆ ಹೇಳಕ್ ಮನಸ್ಸಿಲ್ಲ ಅಂತ ಕಾಣ್ತೈತಿ. ಕುತ್ಕಂದ್ರೆ ಚಾನಾರ ಮಾಡ್ಕೊಂಬರ್ತಾನೆ. ಲಲಿತಕ್ಕ ಚಾಪ ಏನು ಬೇಡವ, ಏನು ಕುಡಿಯಾಕ ತಿನ್ನಾಕ ಏನು ಮನಸ್ಸಿಲ್ಲ ನನಗೆ. ಅದ ಏನಾತಂದ್ರ ಹ್ಮ್ ಇಷ್ಟ ಆದ್ ನೋಡ್ ಲಲಿತಕ್ಕ, ಯಾರ ಮುಂದೆ ಹೇಳ್ಕೊಂತಿದಿ ಅನ್ನಂಗೆಲ್ಲ ಆಡಂಗೆಲ್ಲ, ಮಂದಿ ಮುಂದೆ ಅಂದ್ರೆ ಅದನ್ನ ದೊಡ್ಡದು ಮಾಡ್ತಾರ. ಯಾಕೆ ಸಮಾಧಾನನ ಆಗ್ಲಿಲ್ಲ. ಅದಕ್ಕೆ ನಿನ್ನ ಮುಂದೆ ಶಾರನ್ ಮುಂದೆ ಹೇಳಿದ್ರೆ ಒಟ್ಟು ಮನಸ್ಸು ಹಗರ ಆಕತಿ ಅಂತ ಹೇಳಿ ಬಂದೆ. ಏನಾತ್ ಬಿಡ್ಲೆ ಹೇಳಿದ್ರೆ, ಮನುಷ್ಯರ ಮುಂದೆ ಹೇಳ್ದೆ ಏನು ಮರದ ಮುಂದೆ ಹೇಳಕ್ಕಾಕತ್ತೇನ್ಲೆ ಕಷ್ಟ ಸುಖ ಅಂತ ಬಂದ್ರೆ ಏನಾತ್ ಬಿಡ ಹೇಳಿದ್ರೆ ತಪ್ಪೇನೈತಿ? ಆದ್ರೂ ನಿನ್ನ ಮಗಳನ್ನ ಹಿಂಗೆ ಮಾತಾಡಬಾರ್ದಾಗಿತ್ತು. ಏನು ಬಿಡವ, ಸಾವ್ಕಾರ ಮನೆ ಜನನ ಹಂಗೆ ಕಾಣ್ತೈತಿ ಅಲ್ಲೇ. ಅವಕ್ಕ ಬರ್ಬರ್ತ ಮನೆ ದೊಡ್ಡವಾದಂಗೆಲ್ಲ ಮನಸ್ಸು ಸಣ್ಣ ವಾಕ್ಯ ಅಂತ ಹೊಕ್ಕೋ ಕಾಣ್ತೈತಿ. ಅಲ್ಲ ಅಲ್ಲ ಅಲ್ತಕ್ಕ, ಏನಂತ ಮಾತಾಡ್ತೀನಿ ನೀನು? ಹಾಂ, ಆಯ್ ಆಕಿದ ಸರ ಆಕಿ ಗೊತ್ತಿಲ್ದಂಗ ನಾವು ಒತ್ತಿ ಇಟ್ಟು ಬಂದ್ರ ಮತ್ತೆ ಆಕಿ ಸಿಟ್ಟು ಬರೋದಿಲ್ಲ, ಮಾತಾಡೋಳ ತಪ್ಪೇನೈತೆ ಆಕಿದೆ? ಈಗ ಮಾಡಿದ್ದಾದ್ರೂ ತಪ್ಪ ಬಿಡು, ಒಬ್ರು ಹೇಳಿಲ್ದಂಗ ಹಂಗೆ ಮಾಡಬಾರ್ದು ಇನ್ನೊಬ್ರ ಸಾಮಾನಕ್ಕ. ಯಾವ್ದ್ರಾಗ ಏನೈತಿ ಸಾವ್ಕಾರ ಜನರ ಸೊಕ್ಕ ಬರ್ತೈತಿ ಅನ್ನೋದು? ನೀವು ಹಂಗ ಅನ್ನೋದು ನೋಡಿದ್ರ ನನಗೂ ಸೊಕ್ಕ ಬಂತ ಅನ್ನಂಗ ಆಕತಿ. ಹೋಗ ಶಾರಕ್ಕ, ನಿನಗೆ ಯಾಕೆ ಅನ್ನಕ್ ಹೋಗೋಣ? ಕುಂಬಳಕಾಯಿ ಕಳ್ಳ ಅಂದ್ರೆ ನೀನ್ ಯಾಕೆ ಹೆಗಲ್ ಮುಟ್ಟು ನೋಡ್ಕೊಂತೀವಿ? ನಾನೇನೋ ಅವ್ರಿಗೆ ಅನ್ನವ, ನನಗೆ ಗೊತ್ತು ಬಿಡ್ಲೆ ಸುಮ್ಮನೆ. ನಾನು ಸುಮ್ಮನೆ ನಿಮ್ಮ ವಿಚಾರ ಬೇರೆ ಕಡೆ ಬರಲಿ, ಇಲ್ಲಾಂದ್ರೆ ಬರೀ ಅದನ್ನ ತಲೆ ಹೋಗೋಶಂಗ್ ಕುಂದಿರ್ತೀರಿ ಅಂತ ನಂಗೆ ಅಂದೆ ಅಷ್ಟೇ. ಅಂದಂಗ ಲಲಿತಕ್ಕ, ಯಾರಾರ ಸಾಲ ಕೊಡೋರು ಗೊತ್ತದಾರನ ನಿನಗೆ? ಬಡ್ಡಿ ಬೇಕಾದ್ರೆ ಒಂದು ರೂಪಾಯಿ ಜಾಸ್ತಿ ಆಗೋಲ್ದಕ್ಕ ನಾ ಕೊಡ್ತೇನಂತ ಒಂಚೂರು ರೊಕ್ಕ ಕೊಡ್ಸ, ಅದೊಂದು ಸರ ಬಿಡಿಸಿ ಕೊಟ್ಬಿಟ್ರೆ ನನ್ನ ಚಿಂತೆ ತಪ್ತೈತಿ. ಅದಕ್ಕೆ ನನಗೆ ನನಗೆ ಯಾರು ಗೊತ್ತಿರ್ತಾರಲ್ಲಿ, ನಾ ಹೊರಗೆ ಹೋಗೋದಕ್ಕೆಲ್ಲ ಬರೋಕ್ಕೆಲ್ಲ ಏನ ಗೆಳತರ ಜೊತೆಗೆ ನಾಲ್ಕು ಮಾತಾಡಿದ್ನೇನ, ನನ್ನ ಮನೆ ಕೆಲಸ ಆತ ನಾನು ಆತ ಇರ್ತೇನವ. ನನಗೆ ಯಾರು ಗೊತ್ತಿಲ್ಲ, ಬೇಕಾದ್ರೆ ಶಾರಕ್ಕನ್ ಕೇಳು, ಗೊತ್ತಿದ್ರು ಗೊತ್ತಿರ್ಬೋದು ಆಕಿಗೆ. ಯಾಕೆ ಈ ಓಣೆಯಿಂದ ಆ ಓಣೆ, ಆ ಓಣೆಯಿಂದ ಈ ಓಣೆಗೆ ಅಡ್ಡಾಡದ ಆಕಿ. ಹೋಗಲ್ಲ ಅಂತಕ್ಕ, ಚಲೋ ಹೇಳಿದ್ ನೋಡು. ನನಗೆ ಯಾರು ಗೊತ್ತದಾರ ಇವ? ನಾವೇನು ಯಾರ್ದಾರ ಕಡೆ ಸಾಲ ಮಾಡಾರ ಅಲ್ಲ, ಹಾಂ ಸಾಲ ಕೊಡಾರ ಅಲ್ಲವ, ನಮಗೆ ಯಾರು ಪರಿಚಯ ಅಂದಿ? ನನಗೆ ಯಾರು ಗೊತ್ತಿಲ್ಲ ನೋಡು. ಹೌದಾ, ಏನು ಮಾಡ್ಬೇಕಾತ ಪೆಟ್ಟು, ಯಾರನ್ನಂತ ಕೇಳಲಿ? ಇವ್ರಿಗೆ ಹೇಳಿದ್ರೆ ಮೊದ್ಲ ಇವ್ರ ತಲೆ ಕೆಡಿಸ್ಕೊಳಂಗಿಲ್ಲ, ನನಗೆ ಆಗಂಗಿಲ್ಲ ಸಾಲ ಮಾಡೋದು ಅಂತಾರ. ನೋಡ್ತಾನೆ ತಡಿಯವ, ನಾನೇ ವಿಚಾರ ಮಾಡ್ತೇನೆ. ಅಂದಂಗ ಸುಮ್ಮನೆ ಹಿಂಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಡ್ಕೋಬೇಡ.
ನೀವು ಹೊಲನ ನಿಮ್ಮ ಬೀಗರ ಕಡೆಗೆ ಒತ್ತಿ ಇಟ್ಟಲ್ಲ ನೀವು, ಹಾಂ ಎಷ್ಟು ಇಸ್ಕಂದ್ರಿ ರೊಕ್ಕನ? ಆ ಹೊಲದ ಕಿಮ್ಮತ್ ನೋಡಿದ್ರೆ ಭಾಳ ಐತಿ. ಭಾಳ ಎಲ್ಲ ಐತಲ್ಲ ಅಲ್ತಕ್ಕ, ಏನೋ ಒಂದು ಎಂಟು ಲಕ್ಷ ರೂಪಾಯಿನೇನೋ ಅಂತಾರೆ ಎಕ್ರೆಕ್ಕೆ. ಅದು ಮತ್ತೆ ಬೋರ್ ಇಲ್ಲ ಏನಿಲ್ಲಲ್ಲ, ಹಾಗಾಗಿ ಕಮ್ಮಿ ರೊಕ್ಕ ಕೇಳ್ತಾರವ. ಅಯ್ಯ ಎಲ್ಲದಿಯಲ್ಲ ನೀನು ಎಂಟು ಲಕ್ಷ ಅಂತ? ನಿಮ್ಮ ಹೊಲದ ಮಕ್ಳು ಹೊಲನ ಮೊನ್ನೆ ನಮ್ಮ ಮನೆ ಪಕ್ಕದ್ರ ತಗಂದಾರ, ಆ ಬರಬ್ಬರಿ ಹದಿನೈದು ಲಕ್ಷ ರೂಪಾಯಿ ಬಿದ್ದೈತದ ಹೊಲ ಎಕ್ರೆಕ್. ನೀನು ಬರೀ ಬೋರ್ ಇಲ್ಲ ಅಂತಂದು ಅಷ್ಟ ಲಕ್ಷ ಮಾಡಿದ್ರೆ ಹೆಂಗೆ? ಬೇಕಾರೆ ಬೋರ್ ಹಾಕ್ಸದಿದ್ರೆ ಹಾಕಸ, ಕಮ್ಮಿ ರೊಕ್ಕ ಆಕತಿ. ಒಂದು ಕಮ್ಮಿ ಅಂದ್ರೆ ಒಂದು ಹದಿನಾಲ್ಕು ಲಕ್ಷ ರೂಪಾಯಿ ಕರ ಹೋಗತ್ ನೋಡುವ ನಿಮ್ಮ ಹೊಲ ಎಕ್ರೆಕ್ಕೆ. ಒಂದು ಎರಡು ಎಕರೆ ಹೊಲ ಅಂದ್ರೆ ಒಂದು ಮೂವತ್ತು ಲಕ್ಷ ರೂಪಾಯಿ ಆಗತ್ ನೋಡು, ಬರೋಬ್ಬರಿ ರೊಕ್ಕಕ್ಕೆ ರೊಕ್ಕ ಆಕ್ಕವು. ಹೌದಾ, ಅಷ್ಟು ಬರೀ ಆಗ್ಯಾವೇನ? ನನಗೆ ಗೊತ್ತನಾಗಿಲ್ಲ ನೋಡ, ಹೊಲ ಕಡೆಗೆ ಹೋಗೋದ ಇಲ್ಲ ನಾನೀಗ. ಆ ಕೋರಿ ಕೊಟ್ಬಿಟ್ಟವೆ, ಅವ್ರ ಮಾಡ್ಕೊಂತಾರ, ವರ್ಷಕ್ಕೆ ಇಷ್ಟನ್ನ ರೊಕ್ಕ ತಂದು ಕೊಡ್ತಾರ. ಅವೇನು ಕೈಗೆ ಹತ್ತಂಗಿಲ್ಲ ಬಾಯಿಗೆ ಹತ್ತಂಗಿಲ್ಲ ಅಷ್ಟು ರೊಕ್ಕ. ಹೌದು ತಡಿ, ಸುಮ್ಮನೆ ಅವ್ರಿಗೆ ಮಾರಿದ್ರಕತಿ. ಹ್ಞೂ ಅಷ್ಟ ಮಾಡ್ರಲ್ಲೇ, ಸುಮ್ಮನೆ ಹೊಲ ಮಾರ್ರೆ ರೊಕ್ಕ ಜಗ್ಗ ಬರ್ತಾವ. ಅವ ರೊಕ್ಕ ತಗಂದು ನಿಮ್ಮ ಸಾಲ ಸಂಬಂಧ ಏನೈತಿ ಏನಿಲ್ಲ ಎಲ್ಲ ಹರ್ಕಂದು ಒಂದಿಷ್ಟು ರೊಕ್ಕ ಬ್ಯಾಂಕ್ನಾಗ ಇಟ್ಕರಿವ. ಉಳ್ದದ್ದು ಒಟ್ಟು ಮನೆ ಪನೆ ಕಟ್ಟಿಸ್ಕೊಂಡು ಚಂದಾಗಿ ಒಟ್ಟು ನಾಲ್ಕು ಮಂದಿ ನೀವು ಬೆಳಕಿಗೆ ಬರ್ರಲ್ಲ, ಯಾಕ ಪರಿ ಹಂಗ ಗೂಡ್ನಾಗ ಇದ್ದಂಗೆ ಇರ್ತೀರಿ? ಹೌದು ನೋಡ್ಲೆ ಸುಮ್ಮನೆ, ಶಾರ ಅನ್ನೋದು ಖರೆ ಐತಿ. ಅವ್ರಿಗವ್ರಿಗೆ ಮಾರಕ್ಕಿಂತ ಆ ಬೀಗರಿಗೆ ಮಾರ್ಬಿಡು, ಅವ್ರೇನು ಇದ್ದಂತರ ಅದಾರ. ಹೊಲ ಫಲ ಹಿಡ್ಯಾಕ ಮುಂದದ ನಮ್ಮ ಕಾಕ ಹಿಡಿತಾನ, ಒಲ್ಲೆ ಅನ್ನೋದಲ್ಲ. ಮತ್ತೆ ಮಾರ್ಕೆಟ್ ರೇಟ್ ಹೆಂಗೈತಿ ಹಂಗೆ ತಗೋರೇನು. ನೀವು ಮೊನ್ನೆ ಏಟ್ ಇಸ್ಕೊಂಡಿರ ನೋಡಿ ರೊಕ್ಕನ, ಅದೇಟ್ ಮುರ್ಕೊಂಡು ಉಳ್ದದ್ ರೊಕ್ಕ ಕೊಟ್ಟು ರಿಜಿಸ್ಟರ್ ಮಾಡ್ಕೇರಿ ಅಂತ ಹೇಳ್ರಿ. ಹೌದು ನೋಡಲ್ಲ ಅಂತಕ್ಕ, ಸುಮ್ಮನೆ ನಷ್ಟ ಮಾಡ್ತಾನ ತಡಿ. ಇವ್ರು ಹೇಳಿ ಹೊಲ ಮಾರಿಸಿ ಅತ್ಲಾಗ ಮನೆ ಪನಿ ಕಟ್ಕೊಂಡೊಟ್ಟು ಚಂದಾಗಿ ಇದ್ರಾತು. ಏನ್ ಹಂಗ ಅದು ಸಾಲ ಸಾಲ ಅನ್ಕಂತ ಕುಂತ್ರ ಸಾಯ ತನಕನ ಹರಿಯೋದಲ್ಲ ಸಾಲ. ಹೊಲ ಮಾರಿಬಿಡು, ಏನ್ ಇಟ್ಕೊಂಡ್ ನಾವ್ರ ಯಾರಿಗೆ ಕೊಡೋದ್ ಕೆಟ್ಟತಿ, ನಾವ್ರ ಚಂದಾಗಿರನ, ಅವ್ರಿಗಿರ್ಲಿ ಇವ್ರಿಗಿರ್ಲಿ ಅನ್ಕಂತ ಒಪ್ಪ ತುಂಡು ಒಪ್ಪತ್ತು ಯಾಕೆ ಉಪವಾಸ ಇರ್ಬೇಕಲ್ಲ ಅಂತಕ. ಹೌದಂತಿಯಲ್ಲ ಅಂತ ಈ ಮಾತಿಗೆ. ಹ್ಞೂ ಸರಿ ತಗ, ಹಂಗ ಮಾಡ್ರಿ ಹಂಗಾರ. ಸರಿ ತಗಲ್ಲ ಅಂತಕ, ಬರ್ಲೆ ನಾನು ಬರ್ತಾನ ತಗೊಳಲ್ಲ ಅಂತಕ. ಯವ್ವ ಯವ್ವ ದೊಡವ ಹೌದಳ ಬಾರ ಪಲ್ಲವಿ, ಯಾಕೆ ಇಲ್ಲೇ ಅದನ್ ಬಾ ನಾನು. ಯವ್ವ ಗಡ ಬಾರ್ ಬೇ, ಮಲ್ಲಮ್ಮ ಹೆಂಗೆಂಗ ಮಾಡಕತೈತಿ, ರೇಣಮ್ಮನ ಮನ್ಯಾಗಿಲ್ಲ, ನನಗೇನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲವ, ಅದಕ್ಕೆ ನಿನ್ ಕರೆಯಕ್ ಬಂದ್ ನಾನು. ಏ ಹೋಗ, ಏನೇನಾರ ಎದಕ್ ಮಾತಾಡ್ತಿದಿ? ನಾ ಈ ಬರ ಮುಂದೆ ಒಂದ್ ಕಪ್ ಚಾ ಮಾಡಿ ಒಂದ್ ಬ್ರೆಡ್ ತಿನ್ನಿಸಿ ಚಾ ಕುಡಿಸ್ ಬಂದಾನಿ ಎಂತ ಬೇಸ್ ತಿಂದ್ ಮಕ್ಕಂದೈತೆ ಅಮ್ಮ. ಈಗ ನೋಡಿದ್ರೆ ಹೆಂಗ ಮಾಡಕತೈತಿ ಅಂತೀಯಲ್ಲ. ಸುಮ್ಮಿ ಹೋಗಿ ನೋಡ್ಯಾರ ನೋಡ ನಡಿಯಲಿ, ಪಾಪ ಹುಡುಗಿ ಜೋರ್ ಮಾಡಿದ್ರೆ ಆಕೆ ಏನು ಗೊತ್ತಾಕತ್ತೇನ, ಸಣ್ಣಕದಾಳ ಆಕೆ ತಿಳಿತೈತೇನ ಆಕೆಗೆ. ಹ್ಞೂ ಬಾರಲ್ಲ ತಕ ಹೋಗೋಣ.
ನೋಡಪ್ಪ ಪ್ರಕಾಶಿ, ನೀನು ಈ ಮನೆಗೆ ಹಿರಿಯ ಮಗ ಅದಿದಿ, ನಿನ್ ಬಿಟ್ಟು ವ್ಯವಹಾರ ಮಾಡೋದು ಚಲೋ ಅನ್ಸಲ್ಲ ನನಗೆ. ಅದಕ್ಕೆ ಇದು ಏನಾಗೈತಿ ಸಮಸ್ಯೆ ಅಂದ್ರೆ, ನಿಮ್ಮ ತಮ್ಮ ಸಿಕ್ಕಾಬಟ್ಟೆ ಸಾಲ ಮಾಡ್ಬಿಟ್ಟಾನ. ಈಗ ಅವ್ರ ಸಾಲಗಾರರು ಮನೆಗೆ ಓಡಾಡಕತ್ತಾರ. ಈಗ ಏನು ಮಾಡ್ಬೇಕು? ಅವ ನೋಡಿದ್ರೆ ನನ್ನ ಕಡೆಗೆ ಏನು ಒಂದು ರೂಪಾಯಿ ರೊಕ್ಕ ಇಲ್ಲ ಅಂತ ಅನ್ನಕತ್ತೇನ. ಅದಕ್ಕೆ ಒಟ್ಟು ಹೊಲ ಫಲ ಮಾರಿ ಸಾಲ ಹರಿದ್ರಾತು ಅಂತ. ಜೀವಕ್ಕಿಂತ ಹೆಚ್ಚು ಏನಲ್ಲಲ್ಲಪ್ಪ, ನಿಮ್ಮ ಅವನು ಅದನ್ನ ಅನ್ನಕತ್ತಾಳ.
ಅಲ್ಲಪ್ಪ, ಅದ್ರಾಗ ಏನೈತೆ ನಾನು ಕೇಳೋ ಅಂಥದ್ದು? ನಿನ್ನ ಇಷ್ಟ, ನಿನ್ ಹೆಂಗೆ ಅನ್ಸತೈತಿ ಹಂಗೆ ಮಾಡಪ್ಪ, ನನಗೇನು ಅದ್ರಾಗ ಅಭ್ಯಂತರ ಇಲ್ಲ. ಮಾರು ತೀರಿಸ್ತಾನೆ ಅಂದ್ರೆ ತೀರಿಸು, ಆದ್ರೆ ಒಂದು ಮಾತು ಕೇಳಿದ್ರೆ ಚಲೋ ಇತ್ತನ ಅಂತ ನನಗೆ ಅನಿಸ್ತೈತಿ. ಅವನ್ನ ಎದಕ್ಕೆ ಸಾಲ ಏನು ಮಾಡಿದ ಎತ್ತ ಅಂತ ಹೇಳಿ.
ಕೇಳೇನಪ್ಪ, ಅದೇನೋ ಫೋನ್ಯಾಗ ಆಡಾಡಿ ರೊಕ್ಕ ಕಳ್ದಾನಂತ, ಈಗ ಜೀವ ತನಕ ಬಂದ್ ನಿಂತತಿ. ಅದಕ್ಕೆ ಹೆಂಗಾರ ಮಾಡಿ ಬಗೆಹರಿಸ್ಬಿಟ್ರಾತಿದ್ ಒಂದ್ಸಲ ಸಮಸ್ಯೆನ. ಮುಂದಕ್ಕೆ ಈ ಥರ ಏನು ಆಗ್ಲಾರ್ದಂಗ ನಾನು ಜವಾಬ್ದಾರಿ ತಗಂತಾನಪ್ಪ.
ಹಿಂಗಾದ್ರೆ ಬಗೆಹರಿಯೋದಿಲ್ಲ. ನಮ್ಮ ಮಾವರೇನು ಎಲ್ಲ ಏಕ ಆಸ್ತಿಗ ಮಾರಿ ಸಾಲ ಬರಿಗೆ ಹರಿಸ್ತಾನೆ ಏನಾಕತ್ತಾರ. ಇದಕ್ಕೇನಾರ ಮಾತಾಡ್ಬೇಕು ನಾನು. ನಾ ಸುಮ್ಮನಿದ್ದೆ ಅಂದ್ರೆ ಮುಗಿದೋತು, ಏನಾಗೋದಿಲ್ಲ.
ಅಣ್ಣ, ಇದೊಂದ್ಸಲ ನನ್ನ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸಿ ಸಾಲ ಬಗೆಹರಿಸ್ಬಿಡೋಣ. ಮುಂದಿಂಥದ್ದು ಏನು ಆಗ್ಲಾರ್ದಂಗೆ ನಾನು ಭಾಳ ಎಚ್ಚರದಲ್ಲೇ ಇರ್ತೇನಣ್ಣ. ಎಲ್ಲಿ ಹೊರಗೆ ಹೋಗಲ್ಲಣ್ಣ ನಾನು ದುಡಿಯೋಕಿನ ಮೇಲೆ. ಇಲ್ಲಿ ಹೊಲದಾಗ ಏನಾಕೈತೆ ನನ್ನ ಕಡೆಯಿಂದ ಅಷ್ಟು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತೇನಣ್ಣ ನಾನು. ಏ ಶಂಕ್ರ, ಯಾಕೆ ಹಂಗಂತಿದಿ? ನಂದೇನೈತಿಪ್ಪ ಇದ್ರಾಗ? ಅಪ್ಪ ಹೆಂಗೆ ಹೇಳ್ತೈತೆ ಹಂಗೆ. ಇಷ್ಟು ದಿನ ಅಪ್ಪ ಹೇಳ್ದಂಗೆ ಕೇಳ್ಕೊಂಬಂದವಿಲ್ಲ, ಹಂಗೆ ಮಾಡೋದು ಇನ್ನು ಮುಂದೆ ಅದ್ರನ್ನ. ನನಗೇನಪ್ಪ ಹೆಚ್ಚಿಂದ ಏನೇ ಓದೋದು ಬರೆಯೋದು ಅಷ್ಟು ಬರೋದಿಲ್ಲ. ಏನೋ ಒಂದು ಸಹಿ ಮಾಡಂದ್ರೆ ಸಹಿ ಅಟ್ ಮಾಡಬಲ್ಲೆ ನಾನು ಅಷ್ಟು.
ರೀ ಹಂಗಂದ್ರೆ ಹೆಂಗಾಕತಿ?
ಅದು ಹೆಂಗೆ ಆಕತಿ ಹೆಂಗೆ ಬಿಡ್ತೈತೆ ನಿನಗೆ ಎದಕ್ಕೆ ಬೇಕದು? ನಿಂದ ಏಟು ಅಡುಗೆ ಮನೆ ಕೆಲಸ ನೀ ಅಟ್ ನೋಡ್ಕೆ ಹೋಗು, ನೀ ನಡುವು ಮಾತಾಡಕ್ಕೆ ಹೋಗ್ಬೇಡ.
ಯಾಕ ನಾ ಯಾಕೆ ಮಾತಾಡಬಾರ್ದು? ಹೌದನ್ನಂಗೆ ಮನೆ ಸೊಸೆ ಅದನ್ನ ನಾನು. ನಾಳೆ ನಿಮಗೇನಾರ ಕಷ್ಟ ಅಂದ್ರೆ ನನಗೂ ಕಷ್ಟ ಆಕತಿ. ಈಗ ಮೈದ್ನ ಕಷ್ಟ ಆಗೈತೆ ಅಂದ್ರೆ ಈಗ ಆಕಿ ಸುಸ್ಮಾನ ಮಾಡಕತ್ತಾಳಿಲ್ಲ, ಕಷ್ಟ ಅನ್ಭವ್ಸಕತ್ತಾಳಿಲ್ಲ. ನಾಳೆ ನಿಮ್ಗೇನಾರ ಆತಂದ್ರೆ ನಾನು ಅನ್ಭವ್ಸಕ್ಕಿ. ನಾನು ಮಾವರ ಜೊತೆ ಮಾತಾಡಕ್ಕೆ ಇದ್ರ ಬಗ್ಗೆ. ನೀವು ಸುಮ್ಮನೆ ರೀ ಸರ್ಕಾರಿ ಇತ್ಲಾಗ. ಅತ್ತಿ ಮಾವ, ನಾನು ಹಿಂಗೆ ಅಂತಾನೆ ಅಂತಂದು ನೀವು ನನ್ನ ಬಗ್ಗೆ ತಪ್ಪು ತಿಳಿಬೇಡ್ರಿ. ಸಣ್ಣಕ್ಕಿ ಆದ್ರೂ ಭಾಳ ದೊಡ್ಡ ದೊಡ್ಡ ಮಾತಾಡ್ತಾನೆ ಅಂತ ಅನಿಸ್ತಂದ್ರೆ ನನ್ನ ಕ್ಷಮಿಸ್ಬಿಡ್ರಿ. ಅದು ಅವ್ರ ಪಾಲಿಗೆ ಎಷ್ಟು ಬರ್ತೈತೆ ಆಸ್ತಿನ ಅಷ್ಟು ಮಾರಿ ಅವ್ರ ಸಾಲ ಬಗೆಹರಿಸ್ರಿ ನೀವು. ನೀವು ಏಕ ಅಷ್ಟು ಆಸ್ತಿ ಮೇಲೆ ಸಾಲ ಮಾಡಿಟ್ರೆ ಬಗೆಹರ್ಸರ್ ಯಾರು, ಅದನ್ನು ತೀರ್ಸರ್ ಯಾರು? ಮತ್ತು ನನ್ನ ಗಂಡನ ದುಡಿದು ಅಷ್ಟು ಸಾಲ ತೀರಿಸ್ಬೇಕು. ನಾಳೆ ಆಸ್ತಿಯಾಗ ಪೂರ ಪಾಲು ತಗಂತಾರ ಅವ್ರ ಅರ್ಧನ, ನಮಗೆ ಅರ್ಧ ಬಿಡ್ತಾರ. ಏನು ಸಾಲ ಕಟ್ಟೆ ಅಂತಡಿ ಅಷ್ಟು ತಗಲ್ ನಮ್ಮ ಅಣ್ಣ ಅಂತಂದು ಹಂಗೇನ್ರ ಬಿಟ್ಕೊಡ್ತಾರೇನ್ರಿ? ಹಂಗೆ ಯಾರು ಬಿಡೋದಿಲ್ಲ. ಮತ್ತು ಹಿಂಗಾದ್ರೆ ಎಲ್ಲ ನಾವು ಸಾಲ ಹೊರಿ ಹೊತ್ಕೋಬೇಕು, ಇವ್ರು ಸಾಲ ಮಾಡ್ಕೊಂತ ಮಜಾ ಮಾಡ್ಕೊಂತ ಇವ್ರು ಅಡ್ಡಾಡ್ಬೇಕು. ಏನಂತೀರಿ ಮಾತಿಗೆ ಮಾವರ?
ಏ ಯಾಕ ಸುನಂದ ಬಾಯಿ ಬಂದಂಗ ಮಾತಾಡಕತ್ತಿಲ್ಲ ಅಪ್ಪ ಹೋಗ. ಏ ನಿಮ್ಮಪ್ಪನ ಮನೆಯಿಂದ ಆಸ್ತಿ ತಂದು ಕೊಡಕತ್ತಿ ಏನ? ನಮ್ಮ ಅಪ್ಪನ ಮನೆಯಿಂದ ಆಸ್ತಿ ಅದು. ನಾವು ಯಾರಿಗಾರ ಮಾರ್ತೇವಿ, ಸಾಲ ಮಾಡ್ತೇವಿ, ಬೇಕಾದ್ ಮಾಡ್ತೇವಿ. ನಿನಗೆ ಎದಕ್ಕೆ ಬೇಕು? ನಿಂದ ಏಟೈತೆ ಅಷ್ಟು ನೋಡ್ಕೆ ಅಂದ್ರೆ ಮತ್ತೆ ಹಿರಿಯತನ ಮಾಡಕ್ಕೆ ಮಾತಾಡಕ್ಕೆ ಬಂದಾಳ ಇಲ್ಲಿ.
ಹೌದ್ರಿ, ನಾನು ಈಗ ಮಾತಾಡಿದ್ರೆ ಹಿರಿಯತನ ಮಾಡಕ್ಕೆ ಮಾತಾಡಿದೆ ಅನಿಸ್ತತಿ. ನಾಳೆ ಎಲ್ಲ ಕಳ್ಕಂದು ಮಗನಿಗೆ ಏನು ಕೊಡ್ತೀರಿ ನೀವು? ಹಾಂ, ಎಲ್ಲ ನಿಮ್ಮ ಕಾಕ ಮಾಡಿದ್ದಪ್ಪ ಸಾಲನ, ಅವ್ನ ಸಲುವಾಗಿ ಎಲ್ಲ ಮಾರಿ ನಿನಗೆ ಇದು ಒಂದು ಇಟ್ಟು ಮನೆ ಬಿಟ್ಟು ನೋಡು, ಇದು ಇಟ್ರಾಗ ಜೀವನ ಮಾಡ ಅಂತ ಹೇಳ್ತೀರಿ. ನಾಳೆ ಮಗ್ಗ ಆಕಿಗೇನು ಎರಡು ಹೆಣ್ಣು ಹುಡ್ರದವು, ಕೊಟ್ಟು ಮನೆಗೆ ಹೋಕ್ಕಾರ. ಏನೋ ಒಟ್ಟು ಹೆಚ್ಚು ಕಮ್ಮಿ ಖರ್ಚು ಮಾಡಿದೆ ಅಂದ್ರೆ ಹೋಗ್ಬಿಡ್ತಾರ ಅವ್ರ ಅವ್ರವ್ರ ಗಂಡ ಮನೆಗಳಿಗೆ. ಮತ್ತು ಮಗ್ಗ ಏನು ಕೊಡ್ತೀರಿ?
ಹೌದಪ್ಪ, ಸುನಂದ ಅನ್ನೋದು ಖರೆ ಐತಿ. ಇದ್ರ ಸಲುವಾಗಿ ಮಾತಾಡೋಣ ಅಂತ ನಿಮ್ಮನ್ನ ಕರೆಸಿದ್ದು.
ಏನಪ್ಪ ಇದು, ಏನು ಹೇಳ್ಬೇಕನ್ನೋದ ತಿಳಿಯಂಗತ್ತಿಲ್ಲ ನನಗೆ. ಹೆಂಗಾರ ಮಾಡಪ್ಪ, ನಿನಗೆ ಹೆಂಗೆ ಅನಿಸ್ತತಿ ಹಂಗೆ ಮಾಡು. ಅಷ್ಟು ಹೊಲದ ಮೇಲೆ ಸಾಲ ಮಾಡ್ತಾನೆ ಅಂದ್ರೆ ಹಂಗಾರ ಮಾಡು, ಇಲ್ಲ ಮಾರು ತೀರಿಸ್ತಾನೆ ಅಂದ್ರೆ ಹಂಗಾರ ಮಾಡು. ನಂದು ಏನಾರ ಸಹಿ ಪೈ ಬೇಕಿತ್ತಂದ್ರೆ ಹೇಳು, ಬಂದು ಮಾಡ್ತಾನೆ ಅಂತ ನಾನು. ನನಗೆ ಯಾವ ಕಡೆಗೆ ಏನು ಮಾತಾಡ್ಬೇಕಂತಂದು ತಿಳಿವಲ್ದಾಗೈತಿ.
ಏನ್ರಿ ಮಾಡೋದೀಗ? ಇವ್ ನೋಡಿದ್ರೆ ಹಿಂಗೆ ಹೇಳೋದ್ನಲ್ಲ.
ಅವ್ನಿಗೆ ಎಷ್ಟು ತಿಳಿದೈತೆ ಅಷ್ಟು ಹೇಳ್ಯಾನ ಪಾಪ ಅವನು. ತಪ್ಪೇನೈತೆ ಅವಂದು? ಇವ ಮಾಡ್ಯಾನಲ್ಲ ಗೊಬ್ಬರ ತಿನ್ನ ಕೆಲ್ಸನ, ಆ ಅದಕ್ಕೆ ಮತ್ತೆ ಅನ್ಭವಿಸ್ಬೇಕು. ಈಗ ಏನ್ ಮಾಡೋದೈತಗ? ಅವ್ನಿಗೆ ಬಂದದ್ದ ಆಸ್ತಿ ಅವನಿಗೆ ಇರುವಲ್ದಕ್ಕ ಇವನ್ ಬಂದದ್ದ ಆಸ್ತಿಯಾಗ ಮಾರಿ ಬಗೆಹರಿಸಿದ್ರಾತು. ಉಳ್ದದ್ದನ್ನ ಎರಡು ಹೆಣ್ಣು ಹುಡ್ರ ಹೆಸರಲ್ಲಿ ಒಟ್ಟು ರೊಕ್ಕ ಇಟ್ರಾತು. ಮತ್ತೇನೈತಿ, ಇವನ್ ಹೆಸರಲ್ಲಿ ಇಟ್ಟೆ ಅಂದ್ರ ಅದನ್ನ ಬೂಳ ಮಾಡಿ ನಿಂದಿರ್ತಾನ. ಏನವಾ ಸುಷ್ಮವ, ಹೆಂಗ ಹಿಂಗ್ ಮಾಡಿದ್ರೆ ನಡಿತೈತದಲ್ಲ? ನಾಳೆ ನನಗೆ ಆಸ್ತಿ ಇಲ್ಲ, ಹೊಲ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಮತ್ತೆ ಜಗಳ ತೆಗಿಬಾರ್ದು ನೀನು.
ಇಲ್ಲ ತಗೊಳ್ರಿ ಮಾವ್ರ, ಹಂಗೆ ಯಾಕೆ ಅನ್ನಕ್ಕೆ ಹೋಗ್ಲಿ, ನನಗೆ ಗೊತ್ತಿದ್ದದ್ದು ಐತಲ್ಲೆಲ್ಲ. ಇವ್ರು ಮಾಡಿರೋ ತಪ್ಪಿಗೆ ಮತ್ತು ಹೆಂಡತಿಯಾಗಿ ನಾನು ಅನ್ಭವಿಸ್ಬೇಕಾಗಿದ್ದು ನನ್ನ ಧರ್ಮ ಐತಿ. ಆಗಲಿ ರೀ, ನಾನು ಕಷ್ಟಪಟ್ಟು ಹೆಂಗಾರ ನಾನು ಎಲ್ಲರ ಕೆಲಸ ಮಾಡಿ ಯಾವ್ದಾರ ಆಫೀಸಿಗೆ ಗೀಫೀಸಿಗೆ ಹೋಗ್ಕನ್ರಿ. ನಾನು ಶಾಲೆ ಕಲ್ತೇನಲ್ಲ, ಆಫೀಸ್ಗೆ ಹೋಗಿ ನನ್ನ ಮಕ್ಕಳು ನನ್ನ ಜೀವನ ನೋಡ್ಕೊಂತ ನಾನು ಆ, ಸಾಲ ಒಂದು ಬಗೆಹರಿಸ್ಬಿಡ್ರಿ ಮಾವರ, ನಿಮಗೆ ಪುಣ್ಯ ಬರ್ತೈತಿ.
ನೋಡ್ಪಾ ಶಂಕರ, ನಿನ್ ಹೆಂಡ್ತಿ ಪಾಪ ನಿನ್ ಕಟ್ಟಿಗೆ ತಪ್ಪಿಗೆ ಆಕೆನೋ ಅನ್ಭವ್ಸಕತ್ತಾಳ ಈಗ. ಮತ್ತ ಇನ್ನು ಮುಂದಕ ಇಂಥದ್ದು ಏನು ಮಾಡಂಗಿಲ್ಲ ಅಂದ್ರ ಬಗೆಹರಿಸ್ತೇನೆ. ಇಲ್ಲ ನೀವು ಸಾಲ ಕೊಟ್ಟರ್ಗೆ ಇವ್ನ ಎಳ್ಕೊಂಡು ಹೋಗ್ರಿ, ನೀವೇ ನಮ್ಮನ್ನ ಕೇಳ್ಕೊಟ್ಟಲ್ಲ ಬಗೆಹರ್ಸಕ ಅಂತಂದು ಹೇಳಿ ನಾ ಕೊಯ್ ಕೈ ತಕೊಂಡ್ಬಿಡ್ತೇನೆ ಇದ್ರಾಗ.
ಇಲ್ಲಪ್ಪ, ಇನ್ನೊಮ್ಮೆ ಇಂಥದ್ದು ಏನು ತಪ್ಪಾಗ್ಲ್ದಂಗೆ ನೋಡ್ಕೊಂತೇನೆ.